उत्तिष्ठ गरुडध्वज उत्तिष्ठ कमलाकान्त त्रैलोक्यं मङ्गलं कुरु। उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त त्रैलोक्यं मङ्गलं कुरु। मातः समस्तजगतां मधुकैटभारेः वक्षो विहारिणि मनोहर दिव्यमूर्ते श्रीस्वामिनी श्रितजनप्रियदानशीले श्रीवेङ्कटेशदयिते तव सुप्रभातम्। मातः समस्तजगतां मधुकैटभारेः वक्षो विहारिणि मनोहर दिव्यमूर्ते।
ಹಾಡಿದುಡಿ ಎನ್ನುಡೆಯನ ಹಾಡು, ಬೇಡಿದುಡಿ ಒಡೆಯನ ಬೇಡುವೆ. ಹಾಡಿದುಡಿ ಒಡೆಯನ ಹಾಡು, ಬೇಡಿದುಡಿ ಒಡೆಯನ ಬೇಡುವೆ. ಹಾಡಿದುಡಿ ಒಡೆಯನ ಹಾಡು, ಬೇಡಿದುಡಿ ಒಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ತೆರೆಗೊಡ್ಡಿ ಬೇಡುವೆ, ದೇವರಿಗೆ ತೆರೆಗೊಡ್ಡಿ ಬೇಡುವೆ. ಹಾಡಿದುಡಿ ಒಡೆಯನ ಹಾಡು, ಬೇಡಿದುಡಿ ಒಡೆಯನ ಬೇಡುವೆ.
ಒಡೆಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಆ ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರೆಗೊಟ್ಟಿ ಬೇಡುವೆ, ದೇವರಿಗೆ ಸೆರೆಗೊಟ್ಟಿ ಬೇಡುವೆ. ಹಾಡಿದುವೆ ಒಡೆಯನ ಹಾಡು, ಬೇಡಿದುವೆ ಒಡೆಯನ ಬೇಡುವೆ, ಹಾಡುವೆ ಬೇಡುವೆ ಹಾಡುವೆ ಬೇಡುವೆ. ತಂದೆ ಶ್ರೀ ಗುರು ಪರಮಾನಂದ, ಹಾಲು ಕೊಡುವ ಶ್ರೀ ಚನ್ನಬಸವೇಶ, ಈ ನಮ್ಮ ಅಶೋಕ್ ಸಾಹೇಬ್ರ ಮನೆ ಎಂದಿಗೂ ಹೀಗೆ ನಗೆಗಳಲ್ಲಿ ತುಂಬಿ ತುಳುಕುತ್ತಿರಲಪ್ಪ. ಈ ಮನೆಯಲ್ಲಿ ನಾನು ಅಡಿಗೆ ಕೆಲಸಗಳಾಗಿದ್ದರೂ ಕೂಡ ಎಲ್ಲರೂ ನನ್ನ ಮನೆ ಮಗಳ ಹಾಗೆ ನೋಡಿಕೊಳ್ಳುವರು. ಅದರಲ್ಲಿ ನಮ್ಮ ಅಶೋಕ್ ಸಾಹೇಬ್ರಂತೂ ಸ್ವಂತ ತಂಗಿ ಹಂಗ ನೋಡ್ಕೋತಾರ್ರಿ. ಅಶೋಕ್ ಸಾಹೇಬ್ರ ಅಂದ್ಕೊಂಡು ನೆನಪಾತು, ಅವರಂತೂ ಮಲ್ಕೊಂಡಾರ. ಏಳೋ ಹೊತ್ತಾತು, ಲಗ್ನ ಹೋಗಿ ಕಾಪಿ ಮಾಡ್ಕೊಂಡ ಬರ್ತಾರೆ.
ಲಿಂಗಮ್ಮ, ಕಾಫಿ ಕೊಡಮ್ಮ.
ಆ ಸಾಹೇಬ್ರ, ಪೂಜೆ ಮಾಡೋ ಗದಲ್ದಾಗ ಮರ್ತ ಹೋಗಿತ್ರಿ, ಹಿಂಗ ಹೋಗ ಹಂಗ ತಗೊಂಡ್ ಬರ್ತೇನ್ರಿ ಸಾಹೇಬ್ರ.
ಛೀ ತಂಗಮ್ಮ, ಕೈ ತೆಗೀತೆ ಇಲ್ಲಿಂದ, ಕೈ ತೊಳೆದುಕೊಂಡು ಕಾಫಿ ಮಾಡಿಕೊಂಡು ಬಾ.
ಶುಭ ಸಾಹೇಬ್ರ, ನನ್ ತಲೆ ಒಂದು ಏನ ಇಲ್ರಿ ಅಪ್ಪ.
ನಿಂಗಮ್ಮ, ಕಾಫಿ ತಾ.
ಏನನ ಕರ್ಮ, ಇವ್ರಿಗೆ ಬೇರೆ ಹೇಳ್ಬೇಕ. ಸಾಹೇಬ್ರ, ಈ ತರ್ತೀನಿ ತಡ್ರಿ. ಇಲ್ಲೇ ನಿಂತಂದ್ರ ಅಶೋಕ್ ಸಾಹೇಬ್ರ ಬರ್ತಾರ, ಮೊದಲು ಹೋಗಿ ಕಾಪಿ ತಗೊಂಡು ಬರ್ತೀನಿ.
ತಮ್ಮ ಗೌತಮ್, ಅಶೋಕ್ ಅಣ್ಣ ಅಂದ್ರೆ ಎಷ್ಟೊಂದು ಹೆದರಿಕೆ ನೋಡಿ ಈ ಲಿಂಗಮ್ಮನಿಗೆ.
ಹೌದಣ್ಣ, ಅವಳಿಗೆ ಒಬ್ಬಳಿಗೆ ನಾ ಹೆದರಿಕಿರೋದು. ಅಶೋಕಣ್ಣನ ಕಂಡರೆ ನಮ್ಮಿಬ್ಬರಿಗೂ ಕೂಡ ಭಯ ಅಲ್ವಾ?
ಕಾಪಿ ಹೆಂಗೈತ್ರಿ?
First class Lingamma. Lingamma ನೋಡು, ಈ ಮನೆಯಲ್ಲಿ ನೀನು ಕಷ್ಟಪಟ್ಟು ಕೆಲಸ ಮಾಡ್ತೀಯ, ಸರಿಯಾದ ಸಮಯಕ್ಕೆ ತಿಂಡಿನೂ ಮಾಡಿ ಹಾಕ್ತೀಯ.
ಹೌದ್ ಹೌದ್ರಿ.
ಆದ್ದರಿಂದ ಈ ತಿಂಗಳಿಂದ ನಿನಗೆ
ಅಂದ್ರ ಈ ತಿಂಗಳಿಂದ ನನ್ನ ಕೆಲಸದಿಂದ ತೆಗೀತಿರಿ? ಅಯ್ಯಯ್ಯಯ್ಯಯ್ಯಯ್ಯಯ್ಯೋ. ಹಂಗ ಮಾತ್ರ ಮಾಡಬೇಡ್ರಿ ಇವತ್ತೇನೋ ಪೂಜಾ ಮಾಡೋ ಗದಲ್ದಾಗ ಒಂದ್ ಸ್ವಲ್ಪ ಕಾಪಿ ಮಾಡೋ ತಡ ಆತ್ರಿ. ಇಷ್ಟಕ್ಕ ನನ್ನ ಕೆಲಸದಿಂದ ತೆಗಿಬೇಡ್ರಿ ಅಪ್ಪ.
ಅಯ್ಯೋ ಅಳಬೇಡಮ್ಮ ಹುಚ್ಚಿ, ನಾನು ನಿನ್ನನ್ನ ಕೆಲಸದಿಂದ ತೆಗೆಯುತ್ತಿಲ್ಲ.
ಮತ್ರಿ?
ನಿನ್ನ ಸಂಬಳವನ್ನ 5,000ದಿಂದ 7,000 ಮಾಡಿರುವೆ ಅಷ್ಟೇ.
ಯವ್ವಾ, ಖರೆ ರೀ?
ತೆಗೆದುಕೊಳ್ಳೋಣ.
ಸಾಹೇಬ್ರ, ಖರೆ ಖರೆ ಹೇಳ್ತೀನ್ರಿ, ನಿಮ್ಮಂತರು ಕೋಟಿಗೊಬ್ರು.
ಹಾ, ಇರ್ಲಿ ಇರ್ಲಿ ಬಿಡಮ್ಮ. ಹಾ ನೋಡು, ಮನೆ ಕೆಲಸ ಎಲ್ಲ ಮುಗ್ದಿರ್ಬೋದಲ್ಲ?
ಹ್ಞೂನ್ರಿ, ಮುಗ್ದೈತ್ರಿ.
ಹಾ, ನಿಮ್ಮ ತಂದೆ ನಿನಗಾಗಿ ಕಾಯುತ್ತಿರ್ತಾರೆ, ಬೇಗ ಮನೆಗೆ ಹೋಗಮ್ಮ.
ಆಯ್ತ್ರಿ ಸಾಹೇಬ್ರ, ಹಂಗಾರ ನಾನ್ ಬರ್ತೀನಿ.
ಹಾ ಗೌತಮ್, ಈ 50,000 ರೂಪಾಯಿ ಹಣವನ್ನು ಸುಮತಿಯವರ ವಿಳಾಸಕ್ಕೆ ಮನಿ ಆರ್ಡರ್ ಮಾಡಿ ಬಾ.
ಅಣ್ಣ. ಆಯ್ತಣ್ಣ, ಹಾಗೆ ಆಗಲಿ.
ಅಣ್ಣ, ಸುಮತಿ ಎಂದರೆ ಯಾರು?
ಅನಾಥ ಹುಡುಗಿ, ತಂದೆ ತಾಯಿ ಯಾರೂ ಇಲ್ಲ, ಹಾಸ್ಟೆಲಿನಲ್ಲೇ ಉಳಿದು ವಿದ್ಯಾಭ್ಯಾಸ ಮಾಡುತ್ತಿದ್ದಾಳೆ. ತನ್ನ ಉನ್ನತ ಅಭ್ಯಾಸಕ್ಕೆ ಸಹಾಯ ಕೋರಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಜಾಹೀರಾತು ನೀಡಿದಳು. ಇಂಥ ಬಡ ವಿದ್ಯಾರ್ಥಿಗಳು ಓದಿ ಮುಂದೆ ಬರಲಿ ಅಂತ ಹಣದ ಸಹಾಯ ಮಾಡುತ್ತಿರುವೆ ಅಷ್ಟೇ ತಮ್ಮ.
ನಿಜ ಅಣ್ಣ, ಹಣದ ಕೊರತೆಯಿಂದ ಈ ದೇಶದಲ್ಲಿ ತುಂಬಾ ಜನ ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗುತ್ತದೆ. ಇಂಥ ವಿದ್ಯಾರ್ಥಿನಿಗೆ ನೀವು ಹಣ ಕಳಿಸಿ ತುಂಬಾ ಪುಣ್ಯದ ಕೆಲಸ ಮಾಡಿರಿ ಅಣ್ಣ. ಅಂದಾಗೆ ನಾನು ಸ್ವಲ್ಪ ತೋಟದ ಕಡೆ ಹೋಗಿ ಬರುತ್ತೇನೆ.
ಹಾಗೆ ಮಾಡು ತಮ್ಮ.
ಹಟ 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 ಹಟವಾದಿ ಗಟ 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 ಸರ್ಪ ಹಟ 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 ಹಟವಾದಿ ಗಟ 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 ಸರ್ಪ ಹಾವು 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 ಹಾವು.
ನಮಸ್ಕಾರ. ಖ್ಯಾತ್ ಕ್ರಿಮಿನಲ್ ಅಡವಿಕೋಟ ಅಶೋಕ್ ಕುಮಾರ್ ಸಾಹೇಬ್.
ಓ ನಮಸ್ಕಾರ, ಬನ್ನಿ. ಜಾಗೀರ್ದಾರ್ ಶನೇಶ್ವರು ನಮ್ಮ ಮನೆಗೆ ಆಗಮಿಸಿದ್ದು ತುಂಬಾ ಅಪರೂಪ.
ಏನೂ ಇಲ್ಲ, ಮೊನ್ನಿನ ದಿನ ಅಂದ್ರೆ ರವಿವಾರ ನನ್ನ ಕಡು ವೈರಿ ಆದ ರಾಮದಾಸ್ನನ್ನು, ವಕೀಲ ರಾಮದಾಸ್ನನ್ನು ಕೊಂದಾಕಿದ್ದೆ. ಮೊದಲು ಅವನಿಗೆ ಎಷ್ಟೋ ಬಾರಿ ನನ್ನ ತಂಟೆಗೆ ಬರಬೇಡ ಎಂದು ತಾಕೀತು ಕೂಡ ಮಾಡಿದ್ದೆ. ಆದ್ರೂ ಅವನು ನನ್ನ ಮಾತೇ ಕೇಳಲಿಲ್ಲ. ನಾನೇನ್ ಮಾಡ್ಲಿ, ಕೊನೆಗೆ ಅವನಿಗೆ ಸಾಯಿಸಲೇಬೇಕಾಯ್ತು. ನೋಡಿ ಅಶೋಕ್ ಕುಮಾರ್ ಸಾಹೇಬ್ರೆ, ಕರ್ನಾಟಕದಲ್ಲಿ ನಿಮ್ಮ ಹೆಸರು ಚೆನ್ನಾಗಿದೆ. ಹಣ ಎಷ್ಟೇ ಖರ್ಚಾಗಿದ್ರು ಪರವಾಗಿಲ್ಲ, ಒಟ್ಟಿನಲ್ಲಿ ನಾನು ಜೈಲಿಗೆ ಹೋಗದಂತೆ ಮಾಡಿಕೊಂಡ್ರೆ ಸಾಕು. ಅದಕ್ಕೆ ಅಡ್ವಾನ್ಸ್ ಅಂತ ಈ 4 ಲಕ್ಷ ರೂಪಾಯಿ ತೆಗೆದುಕೊಳ್ಳಿ, ಸಾಲದಿದ್ದರೆ ಇನ್ನೂ ಕೊಡುವೆ.
Shut up, your bloody mouth. ಈ ಹಣ ತೆಗೆದುಕೊಂಡು ಜಾಗ ಖಾಲಿ ಮಾಡು ಇಲ್ಲಿಂದ. ನಾನು ಓದಿ ವಕೀಲನಾಗಿದ್ದು ನಿಮ್ಮಂತ ಕೊಲೆಗಡಕರ ಕೇಸ್ ನಡೆಸೋದಕ್ಕಾಗಿ ಅಲ್ಲ. ಹಣ ಸಿಗುತ್ತದೆ ಎಂದು ನನ್ನ ವೃತ್ತಿಗೆ ದ್ರೋಹ ಮಾಡುವನಲ್ಲ ಈ ಲಾಯರ್ ಅಶೋಕ. ನನ್ನ ಹೋರಾಟವೇನೇ ಇದ್ದರೂ ಬಡವರ ಪರವಾಗಿ ವಿನ ನಿಮ್ಮಂತ ತಾಯಿ ಗಂಡರ ಪರವಾಗಿ ಅಲ್ಲ. ಸುಮ್ಮನೆ ಬಂದವರಿಗೆ ಸುಂಕವಿಲ್ಲ ಎಂದು ತಿಳಿದು ಹೊರಟು ಹೋಗು ಇಲ್ಲಿಂದ.
ಅಂದ್ರೆ ನೀನು ನನ್ನ ಕೇಸನ್ನು ತೆಗೆದುಕೊಳ್ಳಲಿದ್ದಂಗ ಆಯ್ತು. ಮಿಸ್ಟರ್ ಅಶೋಕ, ಒಂದು ಮಾತು, ಮನೆಗೆ ಬಂದ ಲಕ್ಷ್ಮಿಯನ್ನು ತಿರಸ್ಕರಿಸಬೇಡ. ಮನುಷ್ಯ ಏನೇ ಮಾಡಿದ್ರು ಹಣಕ್ಕಾಗಿಯೇ. ನಾನು ಕೊಲೆ ಮಾಡಿರೋದು ಇದೇ ಹಣಕ್ಕಾಗಿಯೇ. ಇದಿಷ್ಟೇ ಸರಿ ಹೋಗಿದ್ದರೆ ಇನ್ನೂ 5 ಲಕ್ಷ ಸೇರಿಸ್ಕೊಡುವೆ. ಏನಂತೀರಿ ಲಾಯರ್ ಸಾಹೇಬ್ರೆ?
ಬಾಯಿ ಮುಚ್ಚಿಕೊಂಡು ಹೋಗು ಎನ್ನುವೆ, ಇಲ್ಲದಿದ್ದರೆ ಮಗನ ಕುತ್ತಿಗೆ ಹಿಡಿದು ಹೊರ ಹಾಕಬೇಕಾಗುತ್ತದೆ. ಏ ಜಾಗೀರ್ದಾರ, ನನ್ನ ಮನೆ ಶ್ರೀಮಂತಿಕೆ ಲಕ್ಷ್ಮಿ ಹೆಚ್ಚಿಸಲು ನಿನ್ನ ಹಣವಾಗಲಿ ನನ್ನ ಸಂಬಳದ ಅಗತ್ಯವಾಗಲಿ ಇಲ್ಲ. ಯಾಕೆಂದರೆ ನನ್ನ ಮನೆಯ ಲಕ್ಷ್ಮಿಯು ಪೂರ್ವಿಕರ ಕಾಲದಿಂದಲೂ ತಾಂಡವಾಡುತ್ತಿದ್ದಾಳೆ. ನನ್ನ ಹಿರಿಯರು ಗಳಿಸಿಟ್ಟಿರುವ ಕೋಟ್ಯಾನು ಕೋಟಿ ಆಸ್ತಿ ಕೊಳಿತಾ ಬಿದ್ದಿದೆ. ನಿನಗೆ ಬೇಕಾದರೆ ಹೇಳು, ಸ್ವಲ್ಪ ಭಿಕ್ಷೆ ನಾನೇ ನೀಡಿ ಕಳಿಸುವೆ. ಇನ್ನೊಂದು ಕ್ಷಣ ಇಲ್ಲಿ ನಿಲ್ಲಬೇಡ. ನೀನಾಗಿ ಹೋಗಿ ಪೊಲೀಸರಿಗೆ ಸರೆಂಡರ್ ಆಗು. ಇದೇ ನಿನಗೆ ಸರಿಯಾದ ದಾರಿ. ಸತ್ಯದಿಂದ ನಡೆಯೋದನ್ನ ಕಲಿ.
ಸತ್ಯ ಸತ್ಯ ನ್ಯಾಯ ನೀತಿ ಅಂತ ಸತ್ಯ ಹರಿಶ್ಚಂದ್ರ ರಾಜ ಸುಡ್ಗಾಡ ಕಾಯ್ದ. ಸತ್ಯವನ್ನೇ ಸಮಾಧಿ ಮಾಡಿ ನ್ಯಾಯ ಗಾಳಿಗೆ ತೂರಿ ನೀತಿಗೆ ಬೆಂಕಿ ಹಚ್ಚಿ ಬುದ್ಧಿವಂತನಾಗಿ ನನ್ನ ಹಣದಿಂದ ಕುಬೇರನಾಗದನ್ನು ಕಲಿ. ನಿನ್ನ ಹಾಗೆ ಕಂಡರ ಹಣಕ್ಕೆ ಆಸೆ ಪಡದೆ ಸತ್ಯದಿಂದ ನಡೆದಿದ್ದು ಅಲ್ಲದೆ ದೇಶ ಪ್ರೇಮ ಪ್ರಜೆಗಳ ಸೇವೆಯನ್ನು ನಿಷ್ಠೆಯಿಂದ ನಡೆದುಕೊಂಡು ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಅವರು ಸತ್ತಾಗ ಅವರ ಶವ ಸಂಸ್ಕಾರಕ್ಕೂ ಹಣವಿರಲಿಲ್ಲ. ಆಗ ಜನಗಳು ಚಂದ ಎತ್ತಿ ಅವರ ಶವ ಸಂಸ್ಕಾರ ನೆರವೇರಿಸಿದರು. ಹಣ ಹೊಂದಿದ್ದರೆ ಏನಾದರೂ ಸಾಧಿಸಬಹುದು, ಹಣ ಇಲ್ಲದವನು ಸತ್ತ ಹಣದಗಿಂತ ಕಡೆ.
ಹಣ ಸಿಗುತ್ತದೆ ಎಂದು ಮಾಡಬಾರದ ಕೆಲಸ ಮಾಡಿದರೆ ದೇವರ ಮೆಚ್ಚುವಲ್ಲ. ದೇಶಕ್ಕೆ ಬೇಕಾಗಿರುವುದು ನಿಸ್ವಾರ್ಥ ಸೇವೆ. ನಿಸ್ವಾರ್ಥ ಸೇವೆಯಿಂದಲೇ ಮಹಾತ್ಮರಾಗುತ್ತಾರೆ. ಅಂತಹ ಮಹಾತ್ಮರ ಸಾಲಿಗೆ ಸೇರಿದವರೇ ನಮ್ಮ ಧೀಮಂತ ನಾಯಕ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ. ನಿಜ, ಅವರ ಶವ ಸಂಸ್ಕಾರಕ್ಕೆ ಅವರ ಬ್ಯಾಂಕ್ ಖಾತೆಯಲ್ಲಿ ಹಣವಿರಲಿಲ್ಲ. ಏಕೆ ಗೊತ್ತಾ? ಅವರ ರಕ್ತದ ಕಣಕಣದಲ್ಲಿ ಸತ್ಯ, ನ್ಯಾಯ, ನೀತಿ, ದೇಶ ಪ್ರೇಮ ತುಂಬಿ ತುಳುಕ್ತಾ ಇತ್ತು. ಅದಕ್ಕೆಂದೇ ಇಂದು ಅವರು ಈ ಪ್ರಪಂಚದಿಂದ ದೂರಾದರೂ ಕೂಡ ಪ್ರತಿಯೊಬ್ಬ ದೇಶ ಪ್ರೇಮಿ ಎದೆಯಲ್ಲಿ ದಿವ್ಯ ಜ್ಯೋತಿಯಾಗಿ ಬೆಳಗುತ್ತಿದ್ದಾರೆ.
ಅಂತ ಮಹಾನ್ ವ್ಯಕ್ತಿಯ ಬಗ್ಗೆ ಮಾತನಾಡುವ ವ್ಯಕ್ತಿತ್ವ ನಿನಗೆಲ್ಲಿದೆ? ಹಣ ಹಣ ಎಂದು ಬಕಪಕ್ಷಿಯಂತೆ ಮಾಡಬಾರದ ಕೆಲಸ ಮಾಡಿ ದೇಶವನ್ನೇ ಕೊಳ್ಳೆ ಹೊಡೆದವರೆಲ್ಲ ಇಂದು ಜೈಲು ಸೇರಿದ್ದಾರೆ. ಮಿಸ್ಟರ್ ಜಾಗೀರ್ದಾರ್, ಹಣವು ಒಂದು ಮಾಮೂಲಿ ಹೆಣ್ಣು ಕೂಡ ಗಳಿಸಬಹುದು. ಅವಳು ತನ್ನ ಹೊಟ್ಟೆಪಾಡಿಗಾಗಿ ತನ್ನ ಶೀಲವನ್ನೇ ಕಳೆದುಕೊಂಡು ಬದುಕಿದ್ದರೂ ಸಹ ಸಮಾಜ ಅಂತವಳ ಬಗ್ಗೆ ಕರುಣೆ ಪಡುತ್ತದೆ. ಅದೇ ನಿಮ್ಮಂತ ಕೊಲೆಗಡಕ ಈ ಸಮಾಜಕ್ಕೆ ಮೋಸ ವಂಚನೆ ಮಾಡಿ ಬದುಕಿದರೆ ಮೂರು ಹಾದಿ ಮಣ್ಣು ತೂರಿ ಹಿಡಿ ಶಾಪ ಹಾಕುವರು ಈ ಸಮಾಜ. ಪಾಪಿಯ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ ಎಂದು ಅಣ್ಣ ಬಸವಣ್ಣನವರು ಮುಂಚೆ ಹೇಳಿದ್ದಾರೆ. ಹಾಗಾಗಬಾರದೆನ್ನುವ ಅಂಜಿಕೆ ನಿನಗಿದ್ದರೆ ಆತ್ಮಸಾಕ್ಷಿಗೆ ಅಂಜಿಬಾಳು.
ಅಂಜಿಕೆ ಅದು ಈ ಶನಿಶ್ಚರಿಗೆ. ನಾ ಬಂದೂಕೆ ಬೋಚಾರ್ ಸೆ, ನಾ ತಲವಾರ್ ಕಿ ಧಾರ್ ಸೆ, ಈ ಶನಿಶ್ಚರ ಡರ್ತಾ ಹೈ ಪರ್ವತಿಗಾರ್ ಸೆ. ಇರ್ಲಿ ನೋಡ ಅಶೋಕ್ ಕುಮಾರ್, ಇವೆಲ್ಲ ಹಾಳವಾದ ವಿವಾದಗಳನ್ನು ಬಿಟ್ಟು ಬಿಡು. ಕೊನೆಯದಾಗಿ ಕೇಳುವೆ, ಈಗ ನೀನು ನನ್ನ ಕೇಸನ್ನು ತೆಗೆದುಕೊಂಡು ನಿನ್ನ ಖಜಾನೆಯನ್ನು ಹಚ್ಚಿಸಿಕೊಂಡು ಬಾಳಿಯೋ ಅಥವಾ ನನ್ನಂತ ಧೈರ್ಯವನ್ನಂತಿಗೆ ಎದುರು ನಿಂತು ಹಾಕಿ ಹೇಡಿಯಾಗಿ ಮಣ್ಣು ಮಕ್ಕಿಯೋ?
ಹೇಡಿ ನಾನಲ್ಲಲೇ ನೀನು. ಸುಳ್ಳ ಮೋಸ ಕಪಟಗಳ ಸರ್ಮಾಲೆಯ ಸರ್ದಾರ ನೀನು. ನಿನ್ನ ಕೇಸ್ ತೆಗೆದುಕೊಳ್ಳುವ ಮಾತಂತೂ ದೂರ, ನಿನ್ನ ಮುಖ ನೋಡಲು ನನಗೆ ಹೇಸಿಕೆ ಆಗುತ್ತದೆ. ಇನ್ನೊಂದು ಕ್ಷಣ ಇಲ್ಲಿ ನಿಲ್ಲಬೇಡ, ಹೊರಟು ಹೋಗು ಇಲ್ಲಿಂದ. ಇಲ್ಲದಿದ್ದರೆ ಮಗನ ಒದ್ದು ಹೊರ ಹಾಕಬೇಕಾಗುತ್ತದೆ. ಹೊರಡು ಇಲ್ಲಿಂದ.
ಹೋಗುತ್ತೇನೆ ಲಾಯರ್, ಹೋಗುತ್ತೇನೆ. ದೇಶನಿಗಲ್ಲ, ದ್ವೇಷದ ಜಾಲಗೆ. ನನ್ನನ್ನು ಎದುರು ಹಾಕಿಕೊಂಡವರು ಯಾರೂ ಉಳಿದಿಲ್ಲ, ಉಳಿಯೋದು ಇಲ್ಲ. ಒಂದು ವೇಳೆ ಹಾಗೇನಾದರೆ ಅವರ ಅಳಿಗಾಲ ಕಟ್ಟಿಟ್ಟ ಬುತ್ತಿ. ಈ ಶನೇಶ್ವರಿಂದ ಮುಂದೆ ನನಗೆ ಶನಿಯಾಗಿ ಬಿದ್ದು ಗಂಟು ಬಿದ್ದು ಕಾಡ್ತಾನೆ. ಇನ್ನು ಮುಂದೆ ಕಾದಿದೆ ಅಶೋಕ್, ನಮ್ಮಿಬ್ಬರ ನಡುವೆ ಘನಘೋರ ಕಷ್ಟ. ಬರ್ತೇನೆ.
ಹೋಗಲೇ ಹೋಗು, ಹೇಡಿ ನಾ ಮಗನೇ. ನಿನ್ನಂತ ನಾಯಿಗಳಿಗೆ ನನ್ನ ಜೀವನದಲ್ಲಿ ಅದೆಷ್ಟು ನೋಡಿಲ್ಲ. ಛೇ, ಇಂದಿನ ಮೂಡೇ ಹಾಳಾಯ್ತು. ಹಾ, ಮೊದಲು ಕೋರ್ಟಿಗೆ ಹೋದ್ರಾಯ್ತು. ಹಾ, ಬಾರಪ್ಪ ಗೌತಮ, ಈಗ ಬಂದೇನಪ್ಪ?
ಹೌದಣ್ಣ,
ಮನಿ ಆರ್ಡರ್ ಮಾಡಿದಿ ತಾನೆ?
ಮಾಡಿದೀನಿ ಅಣ್ಣ.
ಹಾ ಸರಿ ತಮ್ಮ, ನನಗೆ ಕೋರ್ಟಿಗೆ ಸಮಯವಾಗಿದೆ, ನಾನು ಬರ್ತೇನೆ.
ಆಯ್ತಣ್ಣ, ಹೋಗಿ ಬನ್ನಿ.
ದೇವರೇ ನನಗೆ ಈ ನನ್ನ ಅಣ್ಣನೇ ಭಗವಂತನ ಸ್ವರೂಪ. ಇಂಥ ಪುಣ್ಯ ಪುರುಷರ ಮುಖದಲ್ಲಿ ನಗು ಎಂದಿಗೂ ಬಾಡದಂತಿರಲಿ. ದೇವರಂತ ನನ್ನ ಅಣ್ಣನ ಬಾಳಲಿ, ದೇವತೆ ಅಂತ ಅತ್ತಿಗೆ ಬರಲಿ. ಅವರ ಮಮತೆಯ ಮಡಿಲಲ್ಲಿ ನಾವು ನಕ್ಕಿ ನಲಿಯುವ ಭಾಗ್ಯ ಆದಷ್ಟು ಬೇಗ ನಮ್ಗಾಗ್ಲಿ ಅಂತಂದ್ರೆ ನಮ್ಗಾಗ್ಲಿ.